ಅಳಸಂದ್ರ ಗ್ರಾಮದ ಕೊಳಗದಮ್ಮ ಮತ್ತು ವಡಸಲಮ್ಮ ದೇವಿಯ ದೇವಸ್ಥಾನ ಜೀರ್ಣೋದ್ಧಾರ ಮಾಡಲು ಕಟ್ಟಡ ಕಲ್ಲುಗಳನ್ನು ತರಿಸಿ ದೇವಸ್ಥಾನ ಜೀರ್ಣೋದ್ಧಾರಕ್ಕಾಗಿ ನೀಲಗೊಂಡನ ಗ್ರಾಮದ ಗ್ರಾಮಸ್ಥರು ಮುಂದಾಗಿದ್ದಾರೆ. ಇನ್ನು ಗ್ರಾಮಸ್ಥರು ಮಾತನಾಡಿ, ವಡಸಲಮ್ಮ ದೇವಿಯು ಅತ್ಯಂತ ಶಕ್ತಿಶಾಲಿಯಾಗಿದ್ದು ಬೇಡಿ ಬರುವ ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುವ ಗ್ರಾಮ ದೇವತೆಯಾಗಿದ್ದು, ನೀಲಗೊಂಡನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಹಳ್ಳಿಗಳ ಜನರ ಸಹಾಯದಿಂದ ದೇವಸ್ಥಾನ ಜೀರ್ಣೋದ್ಧಾರ ಕೆಲಸಕ್ಕೆ ಮುಂದಾಗಿದ್ದು, ಇಂದು ದೇವಸ್ಥಾನದ ನಿರ್ಮಾಣಕ್ಕಾಗಿ ಕಲ್ಲುಗಳನ್ನು ತರಿಸಲಾಗಿದೆ. ಹಾಗಾಗಿ ಇನ್ನು ಹೆಚ್ಚು ಭಕ್ತರು ತಮ್ಮ ಸಹಾಯಧನವನ್ನ ದೇವಸ್ಥಾನಕ್ಕೆ ನೀಡಬೇಕೆಂದು ಮನವಿ ಮಾಡಿಕೊಂಡಿದ್ದಾರೆ.
ಶ್ರೀ ಶಕ್ತಿ ದೇವತೆ ಕೊಳಗದಮ್ಮ, ಹೊಸ್ಲಮ್ಮ ದೇವಸ್ಥಾನಗಳ ಅಭಿವೃದ್ಧಿಗೋಸ್ಕರ ಈ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಆದರೆ ಇದು ಸುಮಾರು ನಾನ್ನೂರು ವರ್ಷಗಳ ಇತಿಹಾಸ ದೇವರು ಇದು. ಹೊಸ್ಲಮ್ಮ ಕೊಳಗದಮ್ಮ ಅಂದರೆ ಜಯಮಂಗ್ಲಿ ನದಿ ಒಳಗೆ ಇದು ಉದ್ಭವ ಆಗಿರೋದು. ಸುಮಾರು ವರ್ಷಗಳಿಂದಲೂ ಸಣ್ಣ ಗುಡಿ ಒಳಗೆ ನಾವು ಪೂಜೆ ಮಾಡ್ತಿದ್ವಿ. ಆದರೆ ಕಾರಣಾಂತರ ಬಂದು ಭಕ್ತಾದಿಗಳು ನನ್ನ ಏನ್ ಗೌಡ್ರೆ, ನೀವು ಇಷ್ಟೆಲ್ಲ ಐದಳ್ಳಿ ಇದ್ದು ನೀವು ಈ ದೇವಸ್ಥಾನ ಎಲ್ಲ ಕಡೆ ಅಭಿವೃದ್ಧಿ ಮಾಡಿದಾಗ ನೀವು ಮಾಡೋಕ್ಕಾಗಿಲ್ವಲ್ಲ ಯಾಕೆ ಅಂತ ಕೇಳೋರು. ನಾನು ಹೇಳಿನಿ, ಭಕ್ತಾದಿಗಳೇ, ನಮ್ಮಲ್ಲಿ ಹಣಕಾಸಿನ ಸಹಾಯ ತೊಂದರೆ ಇದೆ, ಅದು ಟೈಮು ಕಾಲ ಬಂದಾಗ ತಾನಾಗಿ ತಾನೇ ಆ ಅಮ್ಮ ಮಾಡಿಸ್ಕೊಂತಾಳೆ ಅಂತ ಹೇಳ್ತಾ ಬಂದಿದ್ದೆ. ಆದರೆ ಈ ದೇವರು, ಈ ಕೊಳಗದಮ್ಮ ಹೊಸ್ಲಮ್ಮ ಎಲ್ಲ ದೇವರುಗಳು ಮೈ ಮೇಲೆ ಬಂದು ಮಾತಾಡ್ತವೆ. ಆದರೆ ಈ ದೇವತೆಗಳು ಇಬ್ಬರೂ ಯಾವುದೇ ಕಾರಣಕ್ಕೂ ಮೈ ಮೇಲೆ ಬರಲ್ಲ. ಈ ಗುಡಿ ಒಳಗೆ ನಾವೇನಾರ ಕಷ್ಟ ಸುಖ ಬಂದಾಗ ಪೂಜೆ ಮಾಡಿಸಿ ಕುರ್ತ್ಕಂದ್ರೆ ಒಳ್ಳೇದಾತೈತೆ ಅಂದರೆ ಬಲಗಡೆ ಕೊಡ್ತೈತೆ, ಆಗಲ್ಲ ಅಂದರೆ ಎಡಗಡೆ ಕೊಡ್ತೈತೆ. ಒಂದು ಮನೆ ಕಟ್ಟೋಕ್ಕಾಗಲಿ, ಒಂದು ಬಾವಿ ತೆಗಿಯೋಕ್ಕಾಗಲಿ, ಒಂದು ಮಕ್ಕಳು ಪಡಿಬೇಕಾಗಲಿ, ಒಂದು ಕೆಲಸ ಎಜುಕೇಷನ್ಗೆ ಹೋಗ್ಬೇಕಾಗಲಿ, ಈ ಎಲ್ಲ ಹೊರಗಡೆ ರಾಜ್ಯಗಳಿಂದ ಬಂದು ಈ ಅಮ್ಮನ್ನ ನಾನು ಕಂಡಂಗೆ ಇಲ್ಲಿ ಹೂವು ಪ್ರಸಾದ ಕೇಳ್ತಾವ್ರೆ. ಆದ್ದರಿಂದ ಈಗ ಎಲ್ಲ ಐದಳ್ಳಿ ಪಣಗಾರುಗಳು, ಐದಳ್ಳಿ ರೈತರು, ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳು ನಾವೆಲ್ಲ ಸೇರಿ ಈ ದೇವಿಯ ಒಂದು ಟೆಸ್ಟ್ ಮಾಡ್ಕೊಂಡು ರಿಜಿಸ್ಟ್ರೇಷನ್ ಮಾಡಿಸಿ ತಹಸೀಲ್ದಾರನ್ನು ಕರೆಸಿ ಇಲ್ಲಿ ಅವ್ರ ಮುಖೇನ ನಾವು ಇಲ್ಲಿ ಉದ್ಘಾಟನೆ ಮಾಡಿ ಕೆಲಸ ಸ್ಟಾರ್ಟ್ ಮಾಡಿದ್ದೀವಿ. ಆದರೆ ಇಲ್ಲಿ ಈಗ ಇಲ್ಲಿ ದಾಸ್ತಾನು ಸಹ ನಡೀತಾ ಇದೆ. ಹಿಂದೆ ನಾನ್ನೂರು ವರ್ಷಗಳಿಂದ ಇಲ್ಲಿ ಏನೂ ನಡೀತಿರ್ಲಿಲ್ಲ. ಸುಮಾರು ಎರಡು ವರ್ಷದಿಂದ ಇಲ್ಲಿ ದಾಸ್ತಾನು ಸಹ ಮಾಡಿದ್ದೀವಿ. ಶುಕ್ರ ದಾಸೋಹನ ಶುಕ್ರವಾರ ಮಂಗಳವಾರ ಬಂದು ಭಕ್ತಾದಿಗಳಿಗೆ ಹನ್ನೆರಡು ಗಂಟೆಯಿಂದ ಹಿಡಿದು ಸುಮಾರು ಮೂರುವರೆ ನಾಲ್ಕು ಗಂಟೆವರೆಗೂ ನಾವಿಲ್ಲಿ ಅನ್ನ ಸಂತರ್ಪಣೆ ಸಹ ಮಾಡ್ತಾ ಇದ್ದೀವಿ. ಆ ಅಮ್ಮ ಕೊಡ್ತಾವಳೆ, ಭಕ್ತಾದಿಗಳು ಸಹಕರಿಸ್ತಾವ್ರೆ. ಆದ್ದರಿಂದ ಇದಕ್ಕೆ ಹೆಚ್ಚಿನ ಅಳಾಳಸಂದ್ರ, ಉಳಸಪ್ಪನಹಳ್ಳಿ, ವೆಂಕಟಾಪುರ, ಮನುತಿಮ್ಮಳ್ಳಿ ಮತ್ತು ನೀರ್ಗನಹಳ್ಳಿ ಗ್ರಾಮ ಪಂಚಾಯತಿಗೆ ಬರ್ತಾ ಎಲ್ಲ ಹಳ್ಳಿಗಳು, ಇಡೀ ತಾಲ್ಲೂಕಿನ ಭಕ್ತಾದಿಗಳು ಸಹ ಇದಕ್ಕೆ ನಮಗೆ ಸಹಕಾರ ಕೊಡ್ತಾವ್ರೆ. ಇಲ್ಲಿನವರೆಗೂ ಮಾಡ್ತಿರೋ ಕೆಲಸ ಎಲ್ಲ ನಾವು ಒಂದು ರೂಪಾಯಿ ಯಾರ ತವಲೂ ನಾವು ಸಾಲ ಮಾಡಿಲ್ಲ. ಎಲ್ಲ ಭಕ್ತಾದಿಗಳಿಗೆ ಕೊಟ್ಟು ಸುರಕ್ಷಿತವಾಗಿ ಕೆಲಸ ಮಾಡ್ತೈತೆ. ಈಗ ಮೊನ್ನೆ ಈ ಕಲ್ಲುಗಳು ಜಕ್ಕೇನಹಳ್ಳಿ ಬಂಡೆಯಿಂದ ನಾವು ಸುಮಾರು ಇಪ್ಪತ್ತೈದು ಬಂದಿಲ್ಲ ತಾ ಬಂದು ಒಡ್ಕೊಟ್ಟು ನಮಗೆ ಸಹಕಾರ ಮಾಡಿದ್ದಾರೆ. ಹೆಚ್ಚಿನವಾಗಿ ನಮಗೆ ಇಂಜಿನಿಯರ್ ನಾಗಭೂಷಣ ಸಾಹೇಬರು ಅವರು ನಮ್ಮ ದೇವ್ರ ಬಗ್ಗೆ ಸುಮಾರು ಮೂರು ವರ್ಷದಿಂದಲೂ ನಮಗೆ ನಮಗೆ ನೀವು ಕೆಲಸ ಮಾಡಬೇಕು, ಕೈ ಹಾಕ್ಬೇಕು ಅನ್ನೋರು. ಅವರು ಸಹಕಾರದಿಂದ ಮತ್ತು ಶಿಲ್ಪಿಗಳು ಲಕ್ಷ್ಮೀನಾರಾಯಣ ಸಹ ಅವರು ಬಂದಿದ್ದಾರೆ, ನಾರಾಯಣಮೂರ್ತಿಯವರು ಅವರು ಸಹ ನಮಗೆ ಒಳ್ಳೆ ಹೆಚ್ಚಿನವಾದ ಒತ್ತು ಕೊಡ್ತಾವ್ರೆ.
ನಾರಾಯಣ ಮೂರ್ತಿ
ಅವರೇ ಇದಕ್ಕೆ ಗುಡಿ ಕಟ್ಟೋಕ್ಕೆ ಮೇಯ್ನು ದಾತಕರು, ಈ ಈ ಸಹಕಾರ ಕೊಟ್ಟವ್ರೆ. ಇದಕ್ಕಾಗಿ ತಾನು ನಾನು ಕೇಳ್ಕೊಳ್ಳೋದಿಷ್ಟೇ, ನಾನು ಪಣಗಾರ, ಐದಳ್ಳಿಗೆ ದೊಡ್ಡ ಪಣಗಾರ ನಾನು. ಹೆಚ್ಚಿನವಾದ ಧನು ಧನ ಸಹಾಯ ಮಾಡಬೇಕೆಂದು ತಮ್ಮಲ್ಲಿ ಕಳಕಳೆಯ ಕೇಳ್ಕೊಡ್ತೇನೆ. ಜೊತೆಗೆ ನಾವು ಕರ್ನಾಟಕ ಬ್ಯಾಂಕ್ನಾಗೆ ಅಕೌಂಟ್ ಮಾಡಿದ್ದೀವಿ ದೇವಿ ಹೆಸರಿನಾಗೆ, ಶ್ರೀ ಶಕ್ತಿ ದೇವಿ ಕೊಳಗದಮ್ಮ ಅಕ ಅಕೌಂಟ್ ಮಾಡಿ ಆ ಅಕೌಂಟ್ ನಂಬರ್ನ ಬೋರ್ಡ್ ಹಾಕಿದ್ದೀವಿ ಎಲ್ಲ ಕಡೆನೂ. ಕೊಡೋ ಅಂಥ ಭಕ್ತಾದಿಗಳು ಆ ಅಕೌಂಟ್ ನಂಬರ್ಗೆ ನೀವು ಪೇ ಮಾಡ್ಬೋದು. ನೇರವಾಗಿ ಬ್ಯಾಂಕಿಗೆ ಹೋಗ್ತೈತೆ, ನಮ್ಮ ಕೈ ಕೊಡ್ದಿದ್ರು ನೇರವಾಗಿ ಬ್ಯಾಂಕಿಗೆ ಹೋಗಿ ಬೀಳ್ತೈತೆ. ಆ ಹಣನ ನಾವು ಈ ದೇವಸ್ಥಾನಕ್ಕಾಗಿ ಬಂದಂಗೆ ಬಂದಂಗೆ ಉಪಯೋಗ ಮಾಡ್ತಾ ಇದ್ದೀವಿ. ಇದಕ್ಕಾಗಿ ಸಹ ಎಲ್ಲರೂ ಭಕ್ತಾದಿಗಳು ನಮಗೆ ಸಹಕರಿಸಬೇಕಾಗಿ ತಮ್ಮಲ್ಲಿ ಕಳಕಳೆಯ ಪ್ರಾರ್ಥನೆ.
ಎಸ್.
ಎ ಆರ್ ಮಂಜುನಾಥ್ ಪಣಗಾರ.
ಶ್ರೀ ಒಡಸಲಮ್ಮ ಮತ್ತು ಕೊಳಗದಮ್ಮ ದೇವಿ ಪ್ರಸನ್ನ. ಈ ಶಕ್ತಿ ದೇವತೆ ಸಾವಿರಾರು ವರ್ಷಗಳಿಂದ ಈ ಜಯಮಂಗಲ ನದಿಯ ಒಂದು ದಂಡೆಯಲ್ಲಿ ನೆಲೆಸಿ ಬರ್ತಕ್ಕಂಥ ಭಕ್ತರಿಗೆ ಬೇಡಿದ ವರಗಳನ್ನು ಕೊಟ್ಟು ಅವರಿಗೆ ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡಿ ನೂರಾರು ವರ್ಷಗಳಿಂದಲೂ ಈ ದೇವಸ್ಥಾನ ತೀರಾ ಶಿಥಿಲವಾಗಿ ಹಳೆ ದೇವಸ್ಥಾನ ಆಗಿತ್ತು. ಈಗ ಈ ದೇವಸ್ಥಾನ ಜೀರ್ಣೋದ್ಧಾರ ಮಾಡಬೇಕು ಅಂತ ಸುತ್ತ ಐದಳ್ಳಿ ಗ್ರಾಮಸ್ಥರು ಸಹ ಸೇರಿ ಈ ಒಂದು ಟ್ರಸ್ಟ್ ಮಾಡಿ ಆ ಟ್ರಸ್ಟ್ ಮುಖಾಂತರ ಈ ದೇವಸ್ಥಾನನ ಕಿತ್ತು ಆ ಜೀರ್ಣೋದ್ಧಾರಕ್ಕೆ ಇಡೀ ಐದಳ್ಳಿ ಗ್ರಾಮದವರು, ಐದಳ್ಳಿ ಜನ ಎಲ್ಲ ಸಹಕಾರ ಮಾಡಿ ಈ ದೇವಸ್ಥಾನನ ಇವತ್ತು ಪಾಯದ ಮಟ್ಟಕ್ಕೆ ತಂದು ಈ ಪಾಯನ ಕಟ್ಟಡದ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ಇಡೀ ನಮ್ಮ ಏನು ನಮ್ಮ ಈ ದೇವಸ್ಥಾನದ ಭಕ್ತಾದಿಗಳಿದಾರ ಇವರೆಲ್ಲ ತನುಬನ ಧನ ಸಹಾಯ ಕೊಟ್ಟು ಈ ದೇವಸ್ಥಾನ ಜೀರ್ಣೋದ್ಧಾರಕ್ಕೆ ಸಹಕರಿಸಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ. ತಮ್ಮ ಹೆಸರು ಎ ಎನ್ ಕೃಷ್ಣಮೂರ್ತಿ ಅಂತ. ಈ ಶಕ್ತಿ ದೇವತೆಯ ಒಂದು ಕೆಲಸ ಮಾಡ್ತಕ್ಕಂಥ ಒಬ್ಬ ತಳವಾರ ನಾಯಕನಾಗಿ ತಾನು ತಮ್ಮಲ್ಲೆಲ್ಲ ಸವಿನಯ ಪ್ರಾರ್ಥನೆ ಮಾಡಿ ತನು ಮನ ಧನನ ಸಹಾಯ ಮಾಡಬೇಕು ಅಂತ ಹೇಳಿ ಕೇಳ್ತಾ ಇದ್ದೀನಿ.
ಅಂತ ಶ್ರೀ ವರಸಲಮ್ಮ ಕೊಳಗದಮ್ಮ ದೇವಿ ದೇವಸ್ಥಾನ ನಿರ್ಮಾಣ ಮಾಡೋದಕ್ಕೆ ಹೇಳ್ತೀನಿ.
ಹೋಗಿರೋದು ಒಂದು ಹೇಳಿಲ್ಲ
ಆ ದೇವಸ್ಥಾನ ನಿರ್ಮಾಣ ಮಾಡೋದಕ್ಕೋಸ್ಕರ ಎಷ್ಟೋ ಜನ ಬಂದು ಹೋಗಿದ್ರಂತೆ. ಬಟ್ ನನ್ನನ್ನು ನನ್ನ ಸ್ನೇಹಿತನ ಮಗ ನಾಗರಾಜಣ್ಣವರಿಗೆ ಮಾವ ಆಗ್ಬೇಕು, ಅವ್ರ ಮುಖಾಂತರ ನನ್ನನ್ನು ಒಂದ್ಸರಿ ಕರೆಸ್ದ. ಕರೆಸಿದ ದಿವಸನೇ ಆ ಅಮ್ಮ ನನ್ನನ್ನು ಇಲ್ಲೇ ಆಹ್ವಾನ ಮಾಡಿ ಅವತ್ತೇ ಅಡ್ವಾನ್ಸ್ ಥರ ಮಾಡಿ ನೀನೇ ಕಟ್ಟಬೇಕಪ್ಪ ಅಂತ ಹೇಳಿ ಒಂದು ಪ್ರೇರೇಪಣೆ ಮಾಡಿತು.
ಆಹ್ವಾನ ಮಾಡಿ
ಸೊ ಹಂಗಾಗಿ ನಾನು ಈ ದೇವಸ್ಥಾನದ ನಿರ್ಮಾಣ ಕಾರ್ಯಗಳನ್ನು ನಾನು ಒಪ್ಕೊಳ್ತಾ ಇದ್ದೀನಿ. ಇದು ಇದು ಈ ಕಲ್ಲು ಬಂದು ದೇವನಹಳ್ಳಿ ತಾಲೂಕು ಕೊಯ್ರಾ ಅಂತ ದೇವಸ್ಥಾನಗಳಿಗೆಲ್ಲ, ಆಮೇಲೆ ವಿಧಾನಸೌಧ ವಿಕಾಸಸೌಧಗಳಿಗೆಲ್ಲ ನಮ್ಮ ಊರಿಂದನೇ ಕಲ್ಲು ಸಪ್ಲೈ ಮಾಡ್ತಾ ಇರೋದು. ದೇವಸ್ಥಾನಗಳಿಗೆ ಫೇಮಸ್ ಆದಂಥ ಕಲ್ಲು ಅದು. ಆ ಕೆತ್ತನೆ ಹೆಂಗೆ ಬೇಕಾದರೂ ಮಾಡೋದು ಆ ಥರ ಕಲ್ಲಿಂದ ಈ ದೇವಿ ದರ್ಶನ ಇದಕ್ಕೆ ಮಾಡೋಕ್ಕೋಸ್ಕರ
ಸುಮಾರು ಪಾಯ ಹದಿನೈದು ಅಡಿ.
ಪಾಯ ಹದಿನೈದು ಅಡಿಯಿಂದ ನಿರ್ಮಾಣ ಮಾಡ್ತಾ ಇದ್ದೀವಿ. ಸೊ ಇದರೆಲ್ಲ ಭೂಮಿ ಬಂದು ತುಂಬ ಮೆದು ಇರೋದ್ರಿಂದ ಎಲ್ಲ ಕಲ್ಲಿಂದನೇ ಗಟ್ಟಿ ಮಾಡ್ಕೊಂಡು ಮಾಡ್ಕೊಂಡು ಅದ್ರ ಮೇಲೆ ಅದೇ ಕಟ್ಟಡ ನಿರ್ಮಾಣ ಮಾಡೋಕ್ಕೋಸ್ಕರ ಮಾಡ್ತಾ ಇದ್ದೀವಿ.
ಮೆದು ಹಳ್ಳ ಹಳ್ಳದಲ್ಲಿ
ಸೊ ಹಂಗಾಗಿ ಆ ದೇವಿ ನನಗೆ ಪ್ರೇರಣೆ ಕೊಟ್ಟಿದ್ದಾರೆ.
ಪ್ರೇರಣೆ ಪ್ರೇರಣೆ
ಆಯಮ್ಮ ಇದು ಮಾಡಿಕೊಡೋದಕ್ಕೆ ನಾನು ತಯಾರಿದೆ.
ಮಾಡ್ಕೊಡ್ಬೇಕಂದ್ರೆ ನೀವು ಮಾತು ಕೊಡ್ಬೇಕಿಲ್ಲಿ.
ಮಾತು ಮಾತು ಕೊಟ್ಟಿದ್ದೀನಿ, ಆಯಮ್ಮ ಕೊಟ್ಟು ಆಯಮ್ಮನ ನನ್ನ ಕೈಲೇ ಮಾಡಿಸ್ಕೊಬೇಕಂತ ಇದು ಮಾಡಿದ್ದಾರೆ.
ಹ್ಞೂ ಹ್ಞೂ ಪೂರ್ಣಗೊಳಿಸ್ಕೊಡ್ತೀವಿ ಅಂತ ನಾವು ನಂಬಿದ್ದೀವಿ. ಏನು ಸರ್?
ಆಯಮ್ಮನ ದಯ ನನ್ನ ಮೇಲೆ ಇರಲಿ ಅಂತ ನಾನು ಕೇಳ್ಕೊಂತೀನಿ.
ಮ- ಮತ್ತೆ ಎಷ್ಟು ದಿನ ಎಷ್ಟು ದಿನ ಹಿಡಿದು?
ಸುಮಾರು ಇದು ಇಲ್ಲ ಒಂದು ವರ್ಷ ಒಂದು ವರ್ಷ ಒಂದು ಒಂದು ವರ್ಷದ ಒಳಗಡೆ ನಾನು ಮುಗಿಸ್ಕೊಡೋಕ್ಕೆ ಪ್ರಯತ್ನ ಮಾಡ್ತೀನಿ.
ಒಂದು ವರ್ಷ ಹೇಳಿ, ಒಂದು ವರ್ಷ ಹೇಳಿ. ಮುಂಚೆಲ್ಲ ಆಗಂಗಿದ್ದು ಹೇಳ್ಬೇಕಿಲ್ಲ.
ನಕ್ಷೆ ಮೊದಲು ಮುಂಚಿತವಾಗಿ ಅದೇ ನಕ್ಷೆ ಎಲ್ಲ ಕೊಟ್ಟಿದ್ದೀನಿ. ಆ ನಕ್ಷೆ ಪ್ರಕಾರ ಎಲ್ಲರೂ ಸುತ್ತಳಿ ಹಳ್ಳಿಯವರೆಲ್ಲ ಒಪ್ಕೊಂಡು ಅದೇ ಇರಲಿ ಅಂತ ಹೇಳಿದಕ್ಕೋಸ್ಕರ ಅದಕ್ಕೆ ಅದು ಆದಷ್ಟು
ಮತ್ತೆ ಮತ್ತೆ ಈ- ಈ ಕಲ್ಲು ಬಿಟ್ಟು ಈಗ ಏನು ನೀವು ಹೇಳಿದ್ರಿ ವಿಧಾನಸೌಧ ಕಟ್ಟ.
ಇದು ತಾಯಿಗೆ ಏನು ವಿಗ್ರಹ ಏನು ಬರೋದಿಲ್ಲ. ಬಂದರೆ ಅದನ್ನೇ ಬೇರೆ ಕಪ್ಪು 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 ಕಲ್ಲಿಂದ ವಿಗ್ರಹ ಬರುತ್ತೆ.
ಬರುತ್ತೆ ಬರುತ್ತೆ ಬರುತ್ತೆ.
ಆ ಕಪ್ಪು ಕಲ್ಲಿಂದ ಇವಾಗ ಆ ಕ ಇದು ಕಲ್ಲಿಂದ ಶಿಖರ ಬಿಡಿ, ಅದು ಶಿಖರನು ಬಂದು ಕಲ್ಲಿಂದ ಮಾಡೋಕ್ಕೆ ಇದು ಮಾಡಿ ಮಾಡಿದ್ದಾರೆ.
ಅಲ್ಲ, ಸಿಕ್ರ ಸಿಕ್ರ ನೀವೇ ಸಿಕ್ಕಲ್ಲ ಸಿಕ್ರ ಆ ದೇವರುಗಳೆಲ್ಲ ಬರ್ತಾವ್ರು
ಸೊ ಹಾಗಾಗಿ ಇದು ನಮ್ಮ ಕೊಯ್ರ ಕಲ್ಲು ಬಿಟ್ಟರೆ ಬೇರೆ ಇನ್ಯಾವ ಕಲ್ಲು ಇದಕ್ಕೆ ಬರೋದಿಲ್ಲ ನಮ್ಗೆ ಗೊತ್ತಿರೋ ಪ್ರಕಾರ.
ದೇವಸ್ಥಾನಕ್ಕೆ.
ಈ ವಿಗ್ರಹಗಳು ಬಂದರೆ ಮೈಸೂರು ಕಲ್ಲು ಇವಾಗೇನು ಶ್ರೀರಾಮ ರಾಮದೇವರಿಗೆ ವಿಗ್ರಹ ಕೆತ್ತಿದಲ್ಲ, ಆ ಕಲ್ಲಿಂದನೇ ಮಾಡಿಸ್ಬೋದು.
ವಿಗ್ರಹ
ತುಂಬ ಚೆನ್ನಾಗಿ ಬರುತ್ತೆ ಇದು. ಸೊ ಹಂಗಾಗಿ
ಅದು ನಿಮ್ಮ ಮುಖಾಂತರ ನಾವು ಇದು ಮಾಡ್ತೀವಿ.
ಅದು ಮಾಡಿಸ್ಕೊಡ್ತೀನಿ ನಾನು.
ದೇವಸ್ಥಾನವು ಸುಮಾರು ಸಾವಿರಾರು ವರ್ಷದ ಇತಿಹಾಸ ಇದೆ. ಇದು ಚಿಕ್ಕ ಮುನಿಯಪ್ಪ ಬಿಡ್ತಾ ಇತ್ತು, ಬಿದ್ದೋಗ್ಬಿಡ್ತಿದ್ದು. ಅದನ್ನ ಶಿಥಿಲ ಆಗಿ ದೇಶ ನಮ್ಮ ಐದಹಳ್ಳಿ ಗ್ರಾಮಸ್ಥರು ಮತ್ತು ನಮ್ಮ ನೀಲಗುಂದಹಳ್ಳಿ ಪಂಚಾಯತಿ ಜನ ಸೇರಿ ಇದನ್ನ ಜೀರ್ಣೋದ್ಧಾರ ಮಾಡಬೇಕು ಅಂತೆಲ್ಲ ಮಾತಾಡಿ ಈ ಮಟ್ಟಕ್ಕೆ, ಭೂಮಿ ಮಟ್ಟಕ್ಕೆ ತಂದಿದ್ದೀವಿ ಪಾಯನ. ಇದು ನಾನು ಈ ಟ್ರಸ್ಟಿನ ಧರ್ಮದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ, ಪಣಗಾರ ಕೆಲಸ ಮಾಡ್ತಾ ಇದ್ದೀನಿ. ಈ ಜೊತೆಗೆ ನಮ್ಮ ಐದಹಳ್ಳಿ ಮತ್ತು ನಮ್ಮ ತಾಲ್ಲೂಕು ಜನ ಎಲ್ಲ ಸಹಕಾರ ಕೊಡ್ತಾ ಇದ್ದಾರೆ. ಈ ಭೂಮಿ ಮಟ್ಟ ಈಗಾಗಲೇ ನಮ್ಮ ಕೃಷ್ಣಮೂರ್ತಿಗಳು ಪಣಗಾರರು ಮಾತಾಡಿ ಎಲ್ಲ ವಿಷಯ ತಿಳಿಸಿದ್ದಾರೆ. ಇದಕ್ಕೆ ಮೇನ್ ಸಹಕಾರ ಅಂದರೆ ನಮ್ಮ ಇಂಜಿನಿಯರ್ ಸರ್ ಇವರು ನಮಗೆ ಪಾಯದಿಂದಲೂ ಎಲ್ಲ ಸಹಕಾರ ಕೊಟ್ಟು ಇವರೇ ಮಾರ್ಗದರ್ಶನ ಕೆಲಸ ಮಾಡ್ತಾ ಇದ್ದೀವಿ. ಅನಂತರ ನಮ್ಮ ಈ ಶಿಲ್ಪಿಗಳು ನಾರಾಯಣಮೂರ್ತಿಗಳು ಹೆಚ್ಚಿನ ಸಹಕಾರ ಕೊಟ್ಟು ಇನ್ನು ಮುಂದಿನ ಕೆಲಸ ಕಾರ್ಯ ಮಾಡಿಕೊಟ್ಟು ನಮಗೆ ದೇವಸ್ಥಾನ ಒಂದು ಪೂಜೆಗೆ ಎಲ್ಲ ಸಾರ್ವಜನಿಕ ಪೂಜೆಗೆ, ಯಾಕಂದರೆ ಭಕ್ತಾದಿಗಳು ಲಕ್ಷಾಂತರ ಜನ ಭಕ್ತಾದಿಗಳಿದ್ದಾರೆ. ಜೊತೆಗೆ ನಿತ್ಯ ದಾಸೋಹ ಮಾಡ್ತಾ ಇದ್ದೀವಿ. ಸಾವಿರಾರು ಜನ ದಾಸೋಹಕ್ಕೆ ಬರ್ತಾರೆ, ಭಕ್ತಾದಿಗಳು ಬರ್ತಾರೆ. ಅವರೆಲ್ಲ ತನುಮನ ದಾನ ಸಹಾಯ ಮಾಡಿ ಈ ದೇವಸ್ಥಾನ ಪೂರ್ಣಗೊಳಿಸ್ಬೇಕು ಅಂತೇಳಿ ಈ ಎಲ್ಲರ ಸಮ್ಮುಖವಾಗಿ ಕಳಕಳಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇನೆ. ಜೈ ಕೊಡಸಲಮ್ಮ ಕೊಳಗದಮ್ಮ ತಾಯಿ.
ಬೇಕಂದಾಗ ಜರಸಂಗ್ ಇರ್ಬೇಕು ಸುಮ್ನೆ.
ಕೊಡಸಲಮ್ಮ ದೇವಸ್ಥಾನ ಮತ್ತು ಕೊಳದಮ್ಮ ದೇವಸ್ಥಾನ ಅಂತ ಇಲ್ಲಿ ಐದಳ್ಳಿ ಜನನು ಕಟ್ತಾ ಇದ್ದಾರೆ.
ಒತ್ತೋ ಸಮ ಕಲ್ಲು ಒಂಚೂರು ಒಡ್ಬೇಕು ಅಂದ್ರೆ
ಐದಳ್ಳಿ ಜನರ ಪಣಗಾರರು ಇದ್ದಾರೆ, ಕೈವಾಡ ಇದೆ.
ಇಲ್ಲಿ ನೋಡು, ಈ ಸೈಡ್ ಐತಲ್ಲ ಅದು ಸ್ವಲ್ಪ ಹ್ಮ್ ತೆಗಿ.
ಈ ಕೊಟ್ಟಿಗೆ ತಾಲೂಕು ಆಗ್ಬೋದು, ಕರ್ನಾಟಕ ರಾಜ್ಯ ಆಗ್ಬೋದು, ಸತ್ಯದೇವತೆ ಆಗಿರೋದ್ರಿಂದ ಎಲ್ಲರನ್ನೂ ಸಹಕಾರ ನೀಡಿ ನಾವು ದೇವಸ್ಥಾನ ಕಟ್ಟಬೇಕು ಅಂತ ಎಲ್ಲ ಇದು ಮಾಡಿದ್ವಿ.
ಮೇಲೈತೆ, ಕೆಳಗಿಲ್ಲ.
ನೀವು ಸಹಕಾರ ನೀಡಿ ಕೈ ಮುಗಿದು ಕೇಳ್ಕೊತೀವಿ.
ಆ ಹೊಟ್ಟೆ ತೆಗಿಯಪ್ಪ ಅದನ್ನ.
ಆದ್ರೆ ನೀವೆಲ್ಲ ಭಕ್ತಾದಿಗಳು ಏನೈತೆ, ಒಂದು ಸಾರಿ ಬಂದು ನಮ್ಮ ಒಡಸಲಮ್ಮ ದೇವಸ್ಥಾನ ಕೊಳದಮ್ಮ ದೇವಸ್ಥಾನ ಅಂತ ಏನು ಸತ್ಯವಂತೆ ಐತಿ ಅಂತೆ, ಏನೇ ಒಂದು ನೀವು ಕುತ್ಕೊಂಡು ನಿಮ್ಮ ಕೆಲಸ ಕಾರ್ಯ ಆಗಬೇಕು ಅಂತ
ಅದು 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 ಹೊಟ್ಟೆ ಹೋಗ್ಬೇಕದು. ಕಲ್ಲು ನೋಡು, ಬೇಕಾದ್ರೆ ಹಿಂಗೆ ಹಿಂಗೆ ಅನ್ನಂಗಿರ್ಬೇಕು ಒಟ್ಟು. ದಾರ
ಸ್ಥಾನಕ್ಕೆ ಬಂದು ಹೋಗಿ
ಅಂದಾಗ ಕುತ್ಕೊಳ್ಳಿ ಬಂದು ಒಂದ್ಸಾರಿ ಸತ್ವ ಪರೀಕ್ಷೆ ಮಾಡಿದ್ ಬೇಕಾದ್ರೆ ಇದು ನಮ್ಮಮ್ಮನ್ನ ಬಂದು ನಿಮ್ಮ ಕೆಲಸ ಆಗಂಗಿದ್ರೆ ಬಲಗಡೆ ಹೂವು ಕೊಡುತ್ತೆ, ಅದು ಕೆಲಸ ಆದರೆ ನಿಮ್ಗೆ ಬಂದು ನಮ್ಮ ದೇವಿಗೆ ನಿಮ್ಮ ತನುಮಾನ ಧನ ಸಹಾಯ ಮಾಡಬೇಕು ಅಂತ ನಿಮ್ಮನ್ನೆಲ್ಲ ಕೇಳ್ಕೊತೀವಿ.
ಪಾಪ ಇಲ್ಲಿ ತೆಗಿಬೇಡ, ನಡುಮಟ್ಕ ಹಾಕ್ಯ.
ಇಡೀ ಕರ್ನಾಟಕ ರಾಜ್ಯನೇ ಕೇಳ್ಕೊತಾ ಇದ್ದೀವಿ.
ಶಕ್ತಿ ದೇವತೆ ಅಮ್ಮ.
ಹಿಡ್ಕೊಂಡು ಹೋಗ್ತಾರೆ ಆ ಕಡೆಗೆ ಹೋಗಿ ನಿಧಾನಕ್ಕೆ.
ಅದಕ್ಕೋಸ್ಕರ ನೀವು ಒಂದ್ಸಾರಿ ಸತ್ಯ ಬಂದು ಒಂದ್ಸಾರಿ ಸತ್ವ ಪರೀಕ್ಷೆ ಮಾಡಿ ಕೇಳಿ, ಇಲ್ಲ ಜನ ತಿಳ್ಕೊಳ್ಳಿ, ಇದು ಸಾವಿರಾರು ವರ್ಷ ಇತಿಹಾಸ ಇದೆ
ದೂರ ದೂರ ಹೋಗಿ, ದೂರ ಹೋಗಿ, ದೂರ ಹೋಗಿ. ಕಲ್ಲ ಹತ್ರಕ್ಕೆ ಹೋಗಿ, ಕಲ್ಲ ಹತ್ರಕ್ಕೆ ಆಸೆ ಹೋಗಿ.
ಇತಿಹಾಸ ಇದೆ.
ಅಂತ ನಾನು ನಿಮ್ಮನ್ನು ಕೇಳ್ಕೊತಾ ಇದ್ದೀನಿ.